ಯಾವುದೇ ಪ್ಲಾಟ್ಫಾರ್ಮ್ ಆಗ್ಲಿ ತಮ್ಮ ಲಾಭನ ಬಿಟ್ಟು ಜನರಿಗೆ ಲಾಭ ಸಿಗ್ಲಿ, ನನಗ್ ನಷ್ಟ ಆಗ್ಲಿ ಅಂತ ಯಾವುದೇ ಕಂಪನಿ ಆದ್ರೂ ಯೋಚನೆ ಮಾಡುತ್ತಾ? 60 ರೂಪಾಯಿ ಕೊಟ್ಟು ಅವ್ರು 1 ರೂಪಾಯಿ ತಗೊಂಡು ಲಾಸ್ ಮಾಡುವಂತಹ ಕರ್ಮ ಅವ್ರಿಗೆ ಏನಿದೆ? ಮೋಸ ಹೋಗೋರಿರೋ ತನಕ ಮೋಸ ಮಾಡೋರಂತೂ ಇದ್ದೇ ಇರ್ತಾರೆ. ಇದನ್ನ ಕೂಡ ನಮ್ಮ ಜನ ಯೋಚನೆ ಮಾಡ್ಬೇಕಾಗಿದೆ. ನಿಮಗ್ ಹಣ ಸಿಗೋದಿಲ್ಲ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಥವಾ ನಟ ನಟಿಯರು ಇರ್ತಾರಲ್ವಾ, ಅವ್ರಿಗೆ ಹಣ ಸಿಗುತ್ತೆ. ಮಲ್ಲಿಕಾ ಬಕ್ರಾ ಅಂತ ಅವ್ರು ಹೇಳೋ ಆಪ್ ನ ಇನ್ಸ್ಟಾಲ್ ಮಾಡ್ಕೊಳ್ತೀವಂತೆ, ಇನ್ಸ್ಟಾಲ್ ಮಾಡ್ಕೊಂಡು ಬೆಟ್ಟಿಂಗ್ ಆಡ್ತೀವಂತೆ, ಬೆಟ್ಟಿಂಗ್ ಆಡ್ಬಿಟ್ಟು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಳ್ತೀವಂತೆ, ಜೀವನೂ ಕಳ್ಕೋಬೇಕು, ಬೀದಿಗೂ ಬೀಳ್ಬೇಕು, ಹೆಂಡತಿ ಮಕ್ಳನ್ನ ಅನಾಥರನ್ನೋಗು ಮಾಡ್ಬೇಕು. ಕೂಡ ಜನ ಬುದ್ಧಿ ಉಪಯೋಗಿಸ್ಬಿಟ್ಟು ಈ ರೀತಿಯ ಗೇಮ್ಗಳಿಗೆ ಕಡಿವಾಣ ಹಾಕ್ಬೇಕು. ಸರ್ಕಾರದ ಕೈಲೂ ಕೂಡ ಇಲ್ಲ ಇದಕ್ಕೆ ಕಡಿವಾಣ ಹಾಕುವ ಕೆಲಸ. ನಮ್ಮ ರಾಜ್ಯದ ಜನರೇ ಎಚ್ಚೆತ್ತುಕೊಂಡು ಈ ಆನ್ಲೈನ್ betting app ನಿಂದ ದೂರ ಇದ್ರೆ ಖಂಡಿತವಾಗ್ಲೂ ಕೂಡ ಇದು ನಿಲ್ಲುತ್ತೆ. ಕಾಮನ್ ಆಗಿ ಥಿಂಕ್ ಮಾಡೋ ಯಾವೊಬ್ಬ ಕೂಡ ಆನ್ಲೈನ್ ಬೆಟ್ಟಿಂಗ್ ಮೊರೆ ಹೋಗೋದಿಲ್ಲ. ಹಾಯ್, ಹಲೋ, ನಮಸ್ಕಾರ. Welcome to Soujanya Talks YouTube channel. ನಾನಿವತ್ತು ವಿಡಿಯೋವನ್ನ ಶುರು ಮಾಡೋದಕ್ಕೂ ಮುಂಚೆ ಎಲ್ಲಾ ಯುವ ಜನತೆಗೆ ಒಂದೇ ಒಂದು ಸಜೆಷನ್ ನೀಡ್ತೀನಿ. ಏನಪ್ಪಾ ಅಂತಂದ್ರೆ, ಯಾರು ಕೂಡ ಆನ್ಲೈನ್ ಮುಖಾಂತರ ಯಾವುದೇ betting app ಅಥವಾ ಯಾವುದೇ ಫೇಕ್ ಆಪ್ ನ ನಂಬಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಶುರು ಮಾಡ್ತೀನಿ. ಮೊದ್ಮೊದ್ಲಿಗೆ ಈ ಆನ್ಲೈನ್ ಆಪ್ ಅನ್ನುವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ಬೆಟ್ಟಿಂಗ್ ಕಟ್ಟೋದೇನು ದುಡ್ಡು ಮಾಡಬಹುದು ಅಂತ ಎಲ್ಲ ಅನ್ಸುತ್ತೆ. ಆದ್ರೆ ಬರ್ಬರುತ್ತಾ ಅದು ಏನಾಗುತ್ತೆ ಅಂತಂದ್ರೆ, ನಮಗೆ ತಿಳಿದೇ ಇರೋ ರೀತಿ ಈ ಆನ್ಲೈನ್ ಬೆಟ್ಟಿಂಗ್ ಅನ್ನುವಂಥದ್ದು ನಮ್ಮನ್ನ ಪಾತಾಳಕ್ಕೆ ನೂಕಿ ಬಿಡುತ್ತೆ. ನಮಗ್ ಗೊತ್ತಿರಲ್ಲ, ನಾವೇನೋ ದುಡ್ಡಿನ ಆಸೆಗೋಸ್ಕರ ಆನ್ಲೈನ್ ಬೆಟ್ಟಿಂಗ್ ಮೊರೆ ಹೋಗ್ತೀವಿ. ಓ, ಒಂದ್ 10 ರೂಪಾಯಿ ಕೊಟ್ರೆ 20 ರೂಪಾಯಿ ವಾಪಸ್ ಬಂತಪ್ಪ ಹೀಗ್ ಅನ್ಕೊಂಡು ನಾವೇನ್ ಮಾಡ್ತೀವಿ, 1 ಲಕ್ಷ ಹಾಕಿದ್ರೆ ನನಗೆ 2 ಲಕ್ಷ ಬರುತ್ತೆ, 2 ಲಕ್ಷ ಹಾಕಿದ್ರೆ 3 ಲಕ್ಷ, 4 ಲಕ್ಷ ಬರುತ್ತೆ. ಈ ರೀತಿ ದುಡ್ಡು ಮಾಡುವ ಆಸೆಯಿಂದ ಅನೇಕ ಮಧ್ಯಮ ವರ್ಗದ ಕುಟುಂಬದವರು ಈ ಆನ್ಲೈನ್ ಬೆಟ್ಟಿಂಗ್ ಅಥವಾ ಆನ್ಲೈನ್ ಪ್ಲಾಟ್ಫಾರ್ಮ್ ಮೂಲಕ ಹಣ ಗಳಿಸೋಕೆ ಮುಂದಾಗ್ತಾ ಇರುವಂತಹ ಸಾಕಷ್ಟು ಉದಾಹರಣೆಗಳಿದಾವೆ. ಆದ್ರೆ ಈವರೆಗೂ ಕೂಡ ಆನ್ಲೈನ್ ಬೆಟ್ಟಿಂಗ್ ನಲ್ಲಿ ಹಣ ಕಟ್ಟಿದವರಿಗೆ ಒಂದೇ ಒಂದು ನಯಾ ಪೈಸೆ ಕೂಡ ಆ ಒಂದು ವೆಬ್ಸೈಟ್ ಅವರಾಗಿರ್ಬಹುದು ಅಥವಾ ಆ betting ಆಪ್ಗೆ ಸಂಬಂಧಪಟ್ಟವರಾಗಿರ್ಬಹುದು ನೀಡಿಲ್ಲ. ಈ ಆನ್ಲೈನ್ ಬೆಟ್ಟಿಂಗ್ ಅನ್ನುವಂತಹದ್ದು ರಾಜ್ಯದಲ್ಲಿ ಇತ್ತೀಚೆಗೆ ತುಂಬಾ ಅಂದ್ರೆ ತುಂಬಾನೇ ಮಿತಿ ಮೀರಿದೆ. ಏನು ಕಡಿವಾಣ ಹಾಕಿದ್ರಾಗ್ಲಿ ಏನೇ ಮಾಡಿದ್ರು ಕೂಡ ಆನ್ಲೈನ್ ಬೆಟ್ಟಿಂಗ್ ಹಾವಳಿ ಮಾತ್ರ ಕಡಿಮೆ ಆಗ್ತಿಲ್ಲ. ಆದ್ರೆ ನಮ್ ಜನಕ್ ಮಾತ್ರ ಇದು ಅರ್ಥ ಆಗ್ತಿಲ್ಲ. ನಮಗ್ ದುಡ್ಡು ಬೇಕು, ಈ ಮಾರ್ಗದ ಮುಖಾಂತರ ದುಡ್ಡು ಮಾಡ್ತೀವಿ, ಈ ಒಂದು ಆಲೋಚನೆಯ ಮುಖಾಂತರ ಆನ್ಲೈನ್ betting app ನ ಮೊರೆ ಪದೇ ಪದೇ ಹೋಗ್ತಿದ್ದಾರೆ. ಆನ್ಲೈನ್ betting app ಮುಖಾಂತರ ಹಣ ಗಳಿಸಬೇಕು ಅಂತ ಹೋದ ಲಕ್ಷಾಂತರ ಜನ ಇಂದು ಕೋಟ್ಯಾಂತರ ರೂಪಾಯಿನ ಕಳ್ಕೊಂಡು ಬೀದಿ ಪಾಲಾಗಿದ್ದಾರೆ. ಬೀದಿ ಪಾಲಾಗಿರುವುದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಅದೆಷ್ಟು ಜನ ಇದರಿಂದ ಸಾಲ ಮಾಡ್ಕೊಂಡು ಸಾಲಗಾರರಿಗೆ ಹಣ ನೀಡೋಕಾಗದೆ, ಈ ಕಡೆ ಬಂದಿರೋ ಹಣವನ್ನ ಪಡೆಯೋಕಾಗದೆ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಮೊನ್ನೆಯಷ್ಟೇ ದಾವಣಗೆರೆ ಮೂಲದ ಒಬ್ಬ ಯುವಕ ಸೆಲ್ಫಿ ವಿಡಿಯೋವನ್ನ ಮಾಡ್ಬಿಟ್ಟು ನ್ಯಾಯಕ್ಕಾಗಿ ಅಂಗಲಾಚಿ ಕೊನೆಗೆ ಸಾಲಗಾರರ ಕಾಟ ತಾಳಲಾರದೆ ಆತ್ಮಹತ್ಯೆಗೆ ಕೂಡ ಶರಣಾಗಿದ್ದಾರೆ. ಅಟ್ ಪ್ರೆಸೆಂಟ್ ಇವತ್ತು ಚಿಕ್ಕಬಳ್ಳಾಪುರದ ಹೆಡ್ ಕಾನ್ಸ್ಟೇಬಲ್ ಒಬ್ರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸಾಮಾನ್ಯ ಜನರಿಗೆ ಆನ್ಲೈನ್ ಗೇಮಿಂಗ್ ಆಡಬೇಡಪ್ಪ ಅಂತ ಹೇಳಬೇಕಾದ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂತಹ ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಈ ಆನ್ಲೈನ್ ಬೆಟ್ಟಿಂಗ್ ಗೀಳಿಗೆ ಅಡಿಕ್ಟ್ ಆಗಿ ಇಂದು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ಆದ್ರೂ, ರಾಜ್ಯದಲ್ಲಿ ಇಷ್ಟೆಲ್ಲಾ ಜನ ಸತ್ತು ಹೋದ್ರು ಕೂಡ ಇನ್ನುಳಿದಿರೋ ಜನ ಮಾತ್ರ ಆ ಹುಚ್ಚಿಂದ ಹೊರಗಡೆ ಬರ್ತಾ ಇಲ್ಲ. ಇಲ್ಲ, ದುಡ್ಡು ಸಿಕ್ಕೇ ಸಿಗುತ್ತೆ ಅಂತ ಒಂದಷ್ಟು ಜನ ವಾದ ಮಾಡಿದ್ರೆ, ಇನ್ನೊಂದಷ್ಟು ಜನ ಇವತ್ತೆಲ್ಲ ನಾಳೆ ನಮ್ಗೆ ಹಣ ಸಿಕ್ಕೇ ಸಿಕ್ಕುತ್ತೆ ಅಂತ ಕೂಡ ವಾದ ಮಾಡ್ತಾರೆ. ರಾಜ್ಯ ಸರ್ಕಾರ ಕೂಡ ಇಲ್ಲಿಗಲ್ ಆಗಿ ನಡೀತಾ ಇರ್ತಕ್ಕಂತಹ ಎಲ್ಲಾ ರೀತಿಯ ಆನ್ಲೈನ್ ಬೆಟ್ಟಿಂಗ್ ಆಪ್ ಗಳಿಗೆ ಕಡಿವಾಣ ಹಾಕ್ಬೇಕು. ಒಂದು ವೇಳೆ ಇದನ್ನ ಯಾರು ಪ್ರಚಾರ ಮಾಡ್ತಾರಲ್ವಾ, ಸೋಷಿಯಲ್ ಇನ್ಫ್ಲೂಯೆನ್ಸರ್ ಆಗಿರ್ಬಹುದು, ನಟ ನಟಿಯರು ಯಾರೇ ಆಗಿರಬಹುದು, ಎಲ್ಲರ ವಿರುದ್ಧ ಕೂಡ ಕ್ರಮ ಜರುಗಿಸಬೇಕು, ಹಾಗೇನೆ ದಂಡ ಕಟ್ಟಿಸ್ಬೇಕು ಅಂತ ಆದೇಶವನ್ನ ಕೂಡ ಹೊರಡಿಸಿದೆ. ಆದ್ರೂ ಕೂಡ ಇದಕ್ಕೆ ಕಡಿವಾಣ ಅಂತೂ ಬಿದ್ದಿಲ್ಲ. ನಾನು ಸಿಂಪಲ್ ಆಗಿ ಒಂದು ಮಾತು ಹೇಳ್ತೀನಿ, ಯಾವುದೇ ಕಂಪನಿ ಆಗ್ಲಿ ಅಥವಾ ಎನಿಥಿಂಗ್, ಯಾವುದೇ ಪ್ಲಾಟ್ಫಾರ್ಮ್ ಆಗ್ಲಿ, ತಮ್ಮ ಲಾಭನ ಬಿಟ್ಟು ಜನರಿಗೆ ಲಾಭ ಸಿಕ್ಲಿ, ನನಗ್ ನಷ್ಟ ಆಗ್ಲಿ ಅಂತ ಯಾವುದೇ ಕಂಪನಿ ಆದ್ರೂ ಯೋಚನೆ ಮಾಡುತ್ತಾ? ಬೇರೆ ಕಂಪನಿಗಳ ಬಗ್ಗೆ ಮಾತಾಡಕ್ ಹೋದ್ರೆ ಆಕ್ಚುಲಿ ರಾಂಗ್ ಆಗುತ್ತೆ. ಯಾಕಂತಂದ್ರೆ ಎಲ್ಲಾ ಕಂಪನಿಗಳು ಏನ್ ಫೇಕ್ ಇರೋದಿಲ್ಲ, ಸಂಬಳ ಕೊಟ್ಟು ಜನರನ್ನ ನೀಟಾಗಿ ಕೆಲಸ ಮಾಡಿಸ್ತಾರೆ, ಹಾಗೇನೆ ಅವರಿಗೆ ಸಂಬಳ ಕೂಡ ನೀಡ್ತಾರೆ. ಆದ್ರೆ ಈ ರೀತಿಯ betting app ಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. betting app ಅವರು 1 ರೂಪಾಯಿ ನೀವು ಕಟ್ಟಿ 60 ರೂಪಾಯಿ ನಾನ್ ಕೊಡ್ತೀನಿ ಅಂತಾರೆ. ಹಾಗಾದ್ರೆ ನಿಮಗೆ 60 ರೂಪಾಯಿ ಕೊಟ್ಟು ಅವ್ರು 1 ರೂಪಾಯಿ ತಗೊಂಡು ಲಾಸ್ ಮಾಡುವಂತಹ ಕರ್ಮ ಅವ್ರಿಗೆ ಏನಿದೆ? ಯಾವುದೇ ಪ್ಲಾಟ್ಫಾರ್ಮ್ ಆಗಿರ್ಬಹುದು, ಅವ್ರು ಯಾಕೆ ಅವ್ರಿಗೆ ಲಾಸ್ ಮಾಡ್ಕೊಂಡು ನಿಮಗೆ ಯಾಕೆ ಹಣ ನೀಡ್ತಾರೆ? ಇದನ್ನ ಕಾಮನ್ ಆಗಿ ಥಿಂಕ್ ಮಾಡೋ ಯಾವೊಬ್ಬ ಕೂಡ ಆನ್ಲೈನ್ ಬೆಟ್ಟಿಂಗ್ ಮೊರೆ ಹೋಗೋದಿಲ್ಲ. ಮೋಸ ಹೋಗೋರಿರೋ ತನಕ ಮೋಸ ಮಾಡೋರಂತೂ ಇದ್ದೇ ಇರ್ತಾರೆ. ಇದನ್ನ ಕೂಡ ನಮ್ಮ ಜನ ಯೋಚನೆ ಮಾಡ್ಬೇಕಾಗಿದೆ. ಮೋಸ ಮಾಡೋರ್ ಅವರಾದ್ರೆ ಮೋಸ ಹೋಗ್ತಿರೋರ್ ನಾವು. ಮೋಸ ಮಾಡೋರ್ಕಿಂತ ಮೋಸ ಹೋಗ್ತಿರೋರ್ ಸಂಖ್ಯೆ ಜಾಸ್ತಿ ಆಗ್ತಿದೆ ಅಷ್ಟೇ. ಇದನ್ನ ನೀಟಾಗಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾರೋ ಏನೋ ಹೇಳಿದ್ರು betting app ಮುಖಾಂತರ ಅಷ್ಟು ದುಡ್ಡು ಬರುತ್ತಂತೆ, ಇಷ್ಟು ದುಡ್ಡು ಬರುತ್ತಂತೆ, ಖಂಡಿತವಾಗ್ಲೂ ಇಲ್ಲ. ಯಾವ ಕಾರಣಕ್ಕೂ ಕೂಡ ಈ ಪ್ಲಾಟ್ಫಾರ್ಮ್ಗಳು ತಮಗ್ ಲಾಸ್ ಮಾಡ್ಕೊಂಡು ಇನ್ನೊಬ್ರಿಗೆ ಅಥವಾ ಜನರಿಗೆ ಹಣ ನೀಡೋದಕ್ಕೆ ಸಾಧ್ಯನೇ ಇಲ್ಲ. ಈ ಆನ್ಲೈನ್ ಬೆಟ್ಟಿಂಗ್ ಆಡೋದನ್ನ ನಿಲ್ಲಿಸಿದ್ರೆ ಸಾಕು, ತಾನಾಗೆ ಈ ಆನ್ಲೈನ್ ಬೆಟ್ಟಿಂಗ್ ಹಾವಳಿ ನಿಲ್ಲುತ್ತೆ. ಇವಾಗ ನಾವ್ ಯಾರೋ ಒಬ್ರು ಯೂಟ್ಯೂಬರ್ಸ್ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಇರುವಂತವ್ರನ್ನ ನಾವು ಫಾಲೋ ಮಾಡ್ತಾ ಇರ್ತೀವಿ. ಅವರು ಪ್ಯೂರ್ ಆಗಿ ಜೆನ್ಯೂನ್ ಆಗಿ ರಿವ್ಯೂ ಕೊಡ್ತಾರೆ ಅಂತ ನಾವು ಅನ್ಕೊಂಡಿರ್ತೀವಿ. ಅವರು ಒಂದು ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ನಮ್ಗೆ ಹೇಳಿದ್ರು, ಓ ಇವ್ರನ್ನ ನಾವು ಫಾಲೋ ಮಾಡ್ತಾ ಇದೀವಿ, ಇವ್ರು ಹೇಳೋದೆಲ್ಲ ಸತ್ಯ ಅನ್ಕೊಂಡು ನಾವೇನ್ ಮಾಡ್ತೀವಿ, ಅವರು ಹೇಳುವ ಯಾವ ಆಪ್ ಇರುತ್ತಲ್ವಾ ಅದರಲ್ಲಿ ಬೆಟ್ಟಿಂಗ್ ಮಾಡೋದಕ್ಕೆ ಶುರು ಮಾಡ್ತೀವಿ. ಬಟ್ ನಮ್ಗೇನ್ ಸಿಗುತ್ತೆ? ಹಣ ಸಿಗುತ್ತೆ ಅಂತ ನಾವು ಹೋಗ್ತೀವಿ, ಬಟ್ ಹಣ ಸಿಗೋದಿಲ್ಲ, ನಿಮಗ್ ಹಣ ಸಿಗೋದಿಲ್ಲ. ಬದಲಾಗಿ ನಿಮ್ಮಿಂದ ನೀವ್ ಯಾರನ್ನ ಇನ್ಫ್ಲೂಯೆನ್ಸ್ ಆಗಿ ಕನ್ಸಿಡರ್ ಮಾಡ್ಬಿಟ್ಟು ಆ ಆಪ್ ಒಳಗೆ ಎಂಟ್ರಿ ಆಗ್ತಿರಲ್ವಾ, ಆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಥವಾ ನಟ ನಟಿಯರು ಇರ್ತಾರಲ್ವಾ, ಅವ್ರಿಗೆ ಹಣ ಸಿಗುತ್ತೆ. ಈ betting ಆಪ್ ನವರು ಅವರಿಗೆ ಸಾವಿರದಿಂದ ಲಕ್ಷಾನುಗಟ್ಲೆ ಹಣ ಕೊಟ್ಬಿಟ್ಟು ಆ ಒಂದು ಪ್ರಮೋಷನ್ ನ ಮಾಡ್ಸಿರ್ತಾರೆ. ಆದ್ರೆ ಇದು ಯಾವ್ದು ಗೊತ್ತಿಲ್ದಿರೋ ನಾವು ಬಲಿಕಾ ಬಕ್ರ ಅಂತ ಅವ್ರು ಹೇಳೋ ಆಪ್ ನ ಇನ್ಸ್ಟಾಲ್ ಮಾಡ್ಕೊಳ್ತೀವಂತೆ, ಇನ್ಸ್ಟಾಲ್ ಮಾಡ್ಕೊಂಡು ಬೆಟ್ಟಿಂಗ್ ಆಡ್ತೀವಂತೆ, ಬೆಟ್ಟಿಂಗ್ ಆಡ್ಬಿಟ್ಟು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಳ್ತೀವಂತೆ, ಮತ್ತೆ ಸಾಲ ತೀರ್ಸಕ್ಕೂ ಆಗದೆ, ಆ ಕಡೆ betting app ನಿಂದ ಬಂದಿದ್ದ ಹಣ ಪಡ್ಕೊಳ್ಳೋಕ್ಕೂ ಆಗದೆ, ನಾವೇ ಒದ್ದಾಡ್ಕೊಂಡು ಜೀವನ ಕಳ್ಕೋಬೇಕು, ಬೀದಿಗೂ ಬೀಳ್ಬೇಕು, ಹೆಂಡತಿ ಮಕ್ಳನ್ನ ಅನಾಥರನ್ನೋಗು ಮಾಡ್ಬೇಕು. ಇದೇ ಅಲ್ವಾ ಪ್ರೆಸೆಂಟ್ ಆಗ್ತಾ ಇರೋದು. ಸೊ ಇನ್ನು ಮೇಲಾದ್ರೂ ಕೂಡ ಜನ ಬುದ್ಧಿ ಉಪಯೋಗಿಸ್ಬಿಟ್ಟು ಈ ರೀತಿಯ ಗೇಮ್ಗಳಿಗೆ ಕಡಿವಾಣ ಹಾಕ್ಬೇಕು. ಇದು 100% ಯಾವ ಸರ್ಕಾರದ ಕೈಲೂ ಕೂಡ ಇಲ್ಲ ಇದಕ್ಕೆ ಕಡಿವಾಣ ಹಾಕುವ ಕೆಲಸ. ನಮ್ಮ ರಾಜ್ಯದ ಜನರೇ ಎಚ್ಚೆತ್ತುಕೊಂಡು ಈ ಆನ್ಲೈನ್ betting app ನಿಂದ ದೂರ ಇದ್ರೆ ಖಂಡಿತವಾಗ್ಲೂ ಕೂಡ ಇದು ನಿಲ್ಲುತ್ತೆ. ತುಂಬಾ ಜನ ಸತ್ತೋಗೋದು ಕೂಡ ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಹಾಗೇನೆ ತುಂಬಾ ಜನರ ಜೀವನ, ಹಣ ಎಲ್ಲ ಕೂಡ ಉಳಿಯುತ್ತೆ. ಸೊ ಇದು ಇನ್ಫಾರ್ಮೇಶನ್ ವಿಡಿಯೋ ಆಗಿತ್ತು. ಸೊ ಅದಕ್ಕಾಗಿ ಇಷ್ಟೊತ್ತು ಮಾತಾಡಿದೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಒಳ್ಳೆಯ ಇನ್ಫಾರ್ಮೇಶನ್ ವಿಡಿಯೋಗಾಗಿ ನೋಡ್ತಾ ಇರಿ ಸೌಜನ್ಯ ಟಾಕ್ಸ್. ನಮ್ಮ ಕಂಟೆಂಟ್ಗಳು ನಿಮಗೆ ಇಷ್ಟ ಆದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.